ನಮಸ್ಕಾರ ಸ್ನೇಹಿತರೆ, Deity Dreams ಚಾನೆಲ್ಗೆ ನಿಮಗೆ ಸ್ವಾಗತ. ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಎಷ್ಟು ಗಣೇಶನ ಮೂರ್ತಿಗಳನ್ನು ಇಡಬಹುದು ಎಂಬ ಪ್ರಶ್ನೆ ಅನೇಕರಿಗೆ ಇರುತ್ತದೆ. ಒಂದೇ ದೇವರ ಕೋಣೆಯಲ್ಲಿ ಹಲವು ಗಣೇಶನ ವಿಗ್ರಹಗಳನ್ನು ಇಡುವುದು ಸರಿಯೇ? ವಾಸ್ತುಶಾಸ್ತ್ರ ಮತ್ತು ಪುರಾಣಗಳು ಈ ಬಗ್ಗೆ ಏನು ಹೇಳುತ್ತವೆ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ವಿವರವಾಗಿ ತಿಳಿಯೋಣ. ಪೂಜಾ ಕೊಠಡಿಯಲ್ಲಿ ಶಾಂತಿಯುತ ಮತ್ತು ಧನಾತ್ಮಕ ವಾತಾವರಣ ನಿರ್ಮಿಸುವುದು ನಮ್ಮ ಸಂಪ್ರದಾಯದ ಒಂದು ಭಾಗ. ಗಣೇಶನು ವಿಘ್ನ ನಿವಾರಕ, ಶುಭವನ್ನು ತರುವ ದೇವರು. ಹಾಗಾಗಿಯೇ ಪ್ರತಿ ಮನೆಯಲ್ಲೂ ಗಣಪತಿಯ ಮೂರ್ತಿ ಅಥವಾ ಚಿತ್ರ ಇರುತ್ತದೆ. ಆದರೆ ಒಂದೇ ದೇವರ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗಣೇಶನ ಮೂರ್ತಿಗಳನ್ನು ಇಡುವುದು ಸೂಕ್ತವೇ? ಈ ಪ್ರಶ್ನೆಗೆ ವಾಸ್ತು ಮತ್ತು ಶಾಸ್ತ್ರದ ದೃಷ್ಟಿಕೋನದಿಂದ ಉತ್ತರ ಇಲ್ಲಿದೆ. ಒಂದೇ ಗಣಪತಿ ಮೂರ್ತಿ ಏಕೆ ಮುಖ್ಯ? ಶಾಸ್ತ್ರಗಳ ಪ್ರಕಾರ ನಮ್ಮ ದೇವರ ಕೋಣೆಯಲ್ಲಿ ಒಂದು ಗಣಪತಿ ಮೂರ್ತಿ ಮಾತ್ರ ಮುಖ್ಯವಾಗಿರಬೇಕು. ಈ ಮೂರ್ತಿಯು ಸ್ಥಿರ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದು ಮನೆಯಲ್ಲಿ ಏಕಾಗ್ರತೆ ಮತ್ತು ಸಕಾರಾತ್ಮಕ ಶಕ್ತಿಯ ಹರಿವನ್ನು ಕಾಪಾಡುತ್ತದೆ. ಒಂದಕ್ಕಿಂತ ಹೆಚ್ಚು ಗಣೇಶನ ಮೂರ್ತಿಗಳಿದ್ದರೆ ಯಾವ ಮೂರ್ತಿಗೆ ನೈವೇದ್ಯ ಅರ್ಪಿಸಬೇಕು ಅಥವಾ ಪ್ರಾರ್ಥನೆ ಸಲ್ಲಿಸಬೇಕು ಎಂಬ ಗೊಂದಲ ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಇದರಿಂದ ನಮ್ಮ ಮನಸ್ಸಿನ ಶಾಂತಿ ಮತ್ತು ಪೂಜೆಯ ಏಕಾಗ್ರತೆ ಭಂಗವಾಗಬಹುದು. ಬಹುಮಾನವಾಗಿ ಬಂದ ಅಥವಾ ಹಳೆಯ ಮೂರ್ತಿಗಳನ್ನು ಏನು ಮಾಡಬೇಕು? ನಿಮಗೆ ಬಹುಮಾನವಾಗಿ ಗಣೇಶನ ಮೂರ್ತಿಗಳು ಬಂದಿದ್ದರೆ ಅಥವಾ ಮನೆಯಲ್ಲಿ ಹಳೆಯ ಮೂರ್ತಿಗಳಿದ್ದರೆ ಅವುಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು. ಅಂತಹ ಮೂರ್ತಿಗಳನ್ನು ಮನೆಯ ಇತರ ಶುಭ್ರವಾದ, ಗೌರವಾನ್ವಿತ ಸ್ಥಳದಲ್ಲಿ ಇಡಬಹುದು. ಉದಾಹರಣೆಗೆ ಅಧ್ಯಯನ ಕೊಠಡಿ ಅಥವಾ ಲಿವಿಂಗ್ ರೂಮ್ನ ಒಂದು ಮೂಲೆಯಲ್ಲಿ. ಹಾಗೆಯೇ ಹಾನಿಯಾದ ಅಥವಾ ತುಂಬಾ ಹಳೆಯ ಮೂರ್ತಿಗಳನ್ನು ಭಕ್ತಿಯಿಂದ ವಿಸರ್ಜಿಸುವುದು ಉತ್ತಮ. ಗಣೇಶನಿಗೆ ವಿಶ್ರಾಂತಿ ನೀಡುವುದು ಎಂದು ಇದನ್ನು ಪರಿಗಣಿಸಲಾಗುತ್ತದೆ. ಹೊಸ ಮೂರ್ತಿ ತಂದಾಗ ಹಳೆಯ ಮೂರ್ತಿಗೆ ವಿಧಿವತ್ತಾಗಿ ವಿದಾಯ ಹೇಳುವುದು ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಮುಖ್ಯ. ರಿದ್ಧಿ ಸಿದ್ಧಿ ಶಕ್ತಿಯ ಮೇಲೆ ಪರಿಣಾಮ. ಕೆಲವು ವಾಸ್ತುಪರಿಣಿತರು ನಂಬುವ ಪ್ರಕಾರ ಒಂದೇ ದೇವರ ಕೋಣೆಯಲ್ಲಿ ಬಹು ಗಣೇಶ ಮೂರ್ತಿಗಳನ್ನಿಡುವುದರಿಂದ ರಿದ್ಧಿ ಅಂದರೆ ಸಮೃದ್ಧಿ ಮತ್ತು ಸಿದ್ಧಿ ಅಂದರೆ ಶುಭ ಶಕ್ತಿಯು ದುರ್ಬಲಗೊಳ್ಳಬಹುದು. ರಿದ್ಧಿ ಮತ್ತು ಸಿದ್ಧಿ ಗಣೇಶನ ಪತ್ನಿಯರಾಗಿದ್ದು ಅವು ಸಮೃದ್ಧಿ ಮತ್ತು ಮಂಗಳವನ್ನು ಪ್ರತಿನಿಧಿಸುತ್ತವೆ. ಬಹು ಮೂರ್ತಿಗಳು ಈ ಶಕ್ತಿಯನ್ನು ವಿಭಜಿಸುತ್ತವೆ ಎಂಬ ನಂಬಿಕೆಯಿದೆ. ಇತರ ದೇವತೆಗಳನ್ನು ಇಡಬಹುದೇ? ಗಣೇಶನ ಮೂರ್ತಿಯೊಂದಿಗೆ ನೀವು ಸರಸ್ವತಿ, ಲಕ್ಷ್ಮೀ, ದುರ್ಗಾ ಮುಂತಾದ ಇತರ ದೇವತೆಗಳ ಮೂರ್ತಿಗಳನ್ನು ದೇವರ ಕೋಣೆಯಲ್ಲಿ ಇಡಬಹುದು. ಇದು ಯಾವುದೇ ಸಮಸ್ಯೆಯನ್ನು ಉಂಟುಮಾಡುವುದಿಲ್ಲ. ಆದರೆ ಸಾಮಾನ್ಯವಾಗಿ ಒಂದೇ ದೇವಿಯ ಬಹು ವಿಗ್ರಹಗಳನ್ನು ಕೂಡ ದೇವರ ಕೋಣೆಯಲ್ಲಿ ಇಡಬಾರದು ಎಂದು ಸಲಹೆ ನೀಡಲಾಗುತ್ತದೆ. ಪೂಜೆಗೆ ಒಂದು ಮೂರ್ತಿ ಮಾತ್ರ ಮುಖ್ಯವಾಗಿದ್ದು ಉಳಿದವು ಮನೆಯ ಶೋಭೆಗೆ ಇರಲಿ. ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ಸರಳತೆ, ಶುದ್ಧತೆ ಮತ್ತು ಭಾವನೆ. ಗಣೇಶನ ಕೃಪೆಗೆ ಪಾತ್ರರಾಗಲು ಒಂದು ಮೂರ್ತಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುವುದೇ ಉತ್ತಮ. ಸಂಖ್ಯೆಗಿಂತ ನಾವು ದೇವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ನಮ್ಮ ಭಕ್ತಿಯೇ ಮುಖ್ಯ. ನಿಮ್ಮ ದೇವರ ಕೋಣೆಯಲ್ಲಿ ಧನಾತ್ಮಕ ಶಕ್ತಿ ತುಂಬಿರಲಿ ಎಂದು ಹಾರೈಸುತ್ತೇನೆ.
ಈ ಮಾಹಿತಿ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಆಸಕ್ತಿಕರ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಶುಭ ದಿನ. ಧನ್ಯವಾದಗಳು.